ಸ್ನೇಹಿತರೆ ನಮಸ್ಕಾರ. ಶಿಸ್ತಿನ ಪಕ್ಷ ಅಂತ ಹೇಳಿ ಕರೆಸ್ಕೊಳ್ತಿದ್ದಂತಹ, ಸಿದ್ಧಾಂತದ ಪಕ್ಷ ಅಂತೇಳಿ ಹೇಳಿಸ್ಕೊಳ್ತಿದ್ದಂತಹ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ. ಶಿಸ್ತು ಅನ್ನೋದು ಎಲ್ಲೋ ಮಾಯವಾಗಿದೆ. ಯಾರಲ್ಲೂ ಕೂಡ ಶಿಸ್ತು ಕಾಣಿಸ್ತಿಲ್ಲ, ಯಾವ ನಾಯಕನು ಕೂಡ ಶಿಸ್ತಿನಲ್ಲಿ ಇಲ್ಲ ಅನ್ನೋದು ವಾಸ್ತವ. ಆದರೆ ಈ ಅಶಿಸ್ತು ಇಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಮತ್ತು ಇಲ್ಲಿ ಅಶಿಸ್ತು ಇರೋದಕ್ಕೆ ಪ್ರಮುಖವಾಗಿ ಕಾರಣ ಹಾಗೇನೆ ಇಲ್ಲಿ ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಯತ್ನಾಳ್ ಆಗಿರ್ಬೋದು, ಈಶ್ವರಪ್ಪ ಆಗಿರ್ಬೋದು, ಇವರೆಲ್ಲರೂ ಕೂಡ ಬೆಂಕಿ ಉಂಡೆಯನ್ನು ಉಗುಳ್ತಿರೋದು ಯಾರ ವಿರುದ್ಧ ಹೇಳಿ? ವಿಜಯೇಂದ್ರ ವಿರುದ್ಧ. ಈ ಮಟ್ಟಿಗೆ ವಿಜಯೇಂದ್ರ ವಿರುದ್ಧ ಆಕ್ರೋಶವನ್ನು ಹೊರಗಡೆ ಹಾಕ್ತಾ ಇದ್ರು ಕೂಡ ಬಹಿರಂಗವಾಗಿ ಅವನೊಬ್ಬ ನಾಯಕನೇ ಅಲ್ಲ, ಅವನೊಬ್ಬ ನಾಲಾಯಕ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ರು ಕೂಡ ಇಲ್ಲಿ ಯಾರೂ ಕೂಡ ರಮೇಶ್ ಜಾರಕಿಹೊಳಿಗಾಗ್ಲಿ, ಯತ್ನಾಳ್ಗಾಗ್ಲಿ, ಈಶ್ವರಪ್ಪನವರ ಬಾಯಿಗೆ ಬ್ರೇಕ್ ಹಾಕೋಕೆ ಸಾಧ್ಯವಾಗ್ತಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಕಾಡ್ತಾ ಇತ್ತು. ಆದರೆ ಈಗ ಇದಕ್ಕೊಂದು ಉತ್ತರ ಸಿಕ್ಕಿದೆ. ದೆಹಲಿಯಲ್ಲಿ ತುಂಬಾ ಪ್ರಭಾವಿ ಆಗಿರುವಂಥ ಆ ನಾಯಕ ರಾಜ್ಯದಲ್ಲಿ ಸ್ವಂತ ಬಲದಿಂದ ಒಂದೇ ಒಂದು ಸೀಟನ್ನು ಕೂಡ ಗೆಲ್ಲೋಕೆ ಸಾಧ್ಯವಿಲ್ಲ. ಆ ಮಹಾನ್ ನಾಯಕ ಇವತ್ತು ಈ ಮೂವರು ನಾಯಕರಿಗೂ ಅಥವಾ ಈ ಭಿನ್ನಮತೀಯರಿಗೆ ಬೆಂಬಲವಾಗಿ ನಿಂತಿದ್ದಾರೆ ಎಂದು ಗೊತ್ತಾಗ್ತಿದೆ. ಭಿನ್ನಮತೀಯರ ನಾಯಕರಾಗಿರುವಂತಹ ಈ ಮೂವರು ಕೂಡ ಈಗಾಗಲೇ ವಿಜಯೇಂದ್ರ ವಿರುದ್ಧ ಎರಡು ಮೂರು ಹಂತದ ಸಮರವನ್ನು ಸಾರಿದ್ದು ಈಗ ಬಹಿರಂಗವಾಗಿ ಒಂದಷ್ಟು ಚರ್ಚೆಗಳನ್ನು ಮಾಡೋಕೆ ಶುರು ಮಾಡಿದ್ದಾರೆ. ಜೊತೆಗೆ ಒಂದಷ್ಟು ಜನರ ತಂಡವನ್ನು ರಚನೆ ಮಾಡಿಕೊಂಡು ವಿಜಯೇಂದ್ರ ಅವರನ್ನ ಹೇಗಾದ್ರೂ ಮಾಡಿ ಕೆಳಗಿಳಿಸಲೇಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದರೆ ಈ ಪ್ರಯತ್ನದಲ್ಲಿ ಒಬ್ರು ಯಾರಾದ್ರೂ ದೊಡ್ಡ ಲೀಡರ್ ಸಪೋರ್ಟ್ ಕೊಡ್ಲೇಬೇಕಲ್ವಾ? ಆ ದೊಡ್ಡ ಲೀಡ್ರು ಯಾರು? ಇವರಿಗೆ ಸಪೋರ್ಟ್ ಕೊಡ್ತಿರುವಂಥ ಆ ದೊಡ್ಡ ಲೀಡ್ರು ಯಾರು? ಅವರ ಈ ಸಪೋರ್ಟ್ಗೆ ಕಾರಣ ಏನು? ಅವರ ಉದ್ದೇಶ ಏನು? ಎಲ್ಲವನ್ನು ಕೂಡ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನೀಗಾಗಲೇ ಆರಂಭದಲ್ಲಿ ಹೇಳಿದಂತೆ ಬಿಜೆಪಿ ಅಂದರೆ ಒಂದು ಶಿಸ್ತಿನ ಪಕ್ಷ ಅಂತೇಳಿ ಎಲ್ಲ ಕಡೆಯೂ ಕೂಡ ಮಾತುಗಳು ಇತ್ತು. ಆದರೆ ಇವತ್ತು ಬಿಜೆಪಿಯು ಕೂಡ ಅದೇ ಪರಿಸ್ಥಿತಿಯಲ್ಲಿದೆ. ಎಲ್ಲವೂ ಕೂಡ ಅದೇ ರೀತಿಯಾಗಿ ನಡೀತಾ ಇದೆ. ಅಶಿಸ್ತು ಅನ್ನೋದು ಇಲ್ಲಿ ತಾಂಡವ ಆಡ್ತಿದೆ. ಪಕ್ಷದ ರಾಜ್ಯ ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ವಿರುದ್ಧ ಈಗ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವಂಥ ರಣಕಹಳೆಯನ್ನು ಮೊಳಗಿಸಿರುವಂಥ ಕೆಲವೊಂದಷ್ಟು ಭಿನ್ನಮತೀಯರು ನೇರವಾಗಿಯೇ ವಿಜಯೇಂದ್ರಗೆ ಸವಾಲುಗಳನ್ನು ಹಾಕ್ತಾ ಇದ್ದಾರೆ. ವಿಜಯೇಂದ್ರ ಅಧಿಕಾರ ವಹಿಸಿಕೊಂಡ ಮೇಲೆ ಬಿಜೆಪಿ ಮುರಿದ ಮನೆಯಾಗಿದೆ, ಮನೆಯೊಂದು ಮೂರು ಬಾಗಿಲಾಗಿದೆ. ಹಲವು ನಾಯಕರು ಪದೇ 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 ವಿಜಯೇಂದ್ರ ಬಗ್ಗೆ ಅಪಸ್ವರವನ್ನು ಎತ್ತುತ್ತಿದ್ದಾರೆ. ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಇರ್ಬೋದು, ಯತ್ನಾಳ್ ಇರ್ಬೋದು, ಈಶ್ವರಪ್ಪ ಇರ್ಬೋದು, ಅಥವಾ ಬೇರೆ ನಾಯಕರುಗಳಿರ್ಬೋದು, ಎಲ್ಲರೂ ಕೂಡ ಅಪಸ್ವರವನ್ನು ಎತ್ತುತ್ತಿದ್ದಾರೆ. ವಿಜಯೇಂದ್ರ ವಿರುದ್ಧ ಮುಗಿ ಬೀಳ್ತಾ ಇದ್ದಾರೆ. ಈ ನಡುವೆ ಜಾರಕಿಹೊಳಿ ಬೆಂಬಲಕ್ಕೆ ಬಿಜೆಪಿಯ ಹಿರಿಯ ಉನ್ನತ ನಾಯಕರೊಬ್ಬರು ನಿಂತಿದ್ದಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಯಾಕೆ, ಹೇಗೆ ಹೇಳ್ತೀನಿ ನೋಡಿ. ದಿವಂಗತ ಎಚ್ ಎನ್ ಅನಂತಕುಮಾರ್ ಅವರ ನಾಯಕತ್ವದಲ್ಲಿ ಬಿಜೆಪಿಯ ಸುವರ್ಣಯುಗ ಹೊಂದಿತ್ತು ಅನ್ನೋದು ರಮೇಶ್ ಜಾರಕಿಹೊಳಿ ಅವರು ಹೊಗಳಿರುವುದು ಪಕ್ಷದಲ್ಲಿ ಬೆಂಕಿಯ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಕಾಂಗ್ರೆಸ್ ಜೊತೆಗಿದ್ದಂತಹ ಜಾರಕಿಹೊಳಿ ಅವರಿಗೆ ಆ ಅವಧಿಯಲ್ಲಿ ಬಿಜೆಪಿಯ ಆಂತರಿಕ ಚಲನವಲನದ ಬಗ್ಗೆ ಹೇಗೆ ತಿಳಿದಿತ್ತು ಅನ್ನೋದು ಬಿಜೆಪಿ ಒಳಗಿನವರ ಪ್ರಶ್ನೆ. ಕೆಲವರು ಹೇಳುವಂತೆ ತೆರೆಮರೆಯಲ್ಲಿ ಒಬ್ಬ ಉನ್ನತ ನಾಯಕ ಈ ಭಿನ್ನಮತ ಸೃಷ್ಟಿಗೆ ಕಾರಣ ಆಗಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರುವಂತೆ ಮಾಡಿದೆ. ಈ ಸಂಬಂಧ ಬಿಜೆಪಿ ಕಚೇರಿಯಲ್ಲಿ ಗುಸುಗುಸು ಚರ್ಚೆಯು ಕೂಡ ಜೋರಾಗ್ತಿದೆ.
ಜಾರಕಿಹೊಳಿ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಇತರರು ಏಕಾಂಗಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ. ಸಾರ್ವಜನಿಕ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ವಿಜಯೇಂದ್ರ ನಾಯಕತ್ವದ ಬಗ್ಗೆ ಧ್ವನಿಯನ್ನ, ಆಕ್ರೋಶವನ್ನ ಆಗಾಗ್ಗೆ ವ್ಯಕ್ತಪಡಿಸುತ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಇರಬೇಕು. ದೆಹಲಿಯಲ್ಲಿರುವಂಥ ಪಕ್ಷದ ನಿಗೂಢ ಹಿರಿಯ ನಾಯಕರೊಬ್ಬರು ಇವರಿಗೆ ಬೆಂಬಲವಾಗಿ ನಿಂತಿದ್ದಾರೆ, ಬೆಂಬಲವನ್ನು ನೀಡ್ತಿದ್ದಾರೆ ಅನ್ನುವಂಥ ಮಾತುಗಳು ಬಿಜೆಪಿಯ ಪಡಸಾಲೆಯಲ್ಲಿಯೇ ಕೇಳಿ ಬರ್ತಾ ಇದೆ. ಈ ಮಹಾನಾಯಕ ಅವರಿಗೆ ರಕ್ಷಣೆಯನ್ನ ನೀಡ್ತಾ ಇದ್ದಾರೆ. ತಮ್ಮ ಹೇಳಿಕೆಗಳ ಮೂಲಕ ಭಿನ್ನಮತವನ್ನು ಪ್ರದರ್ಶಿಸುತ್ತಿರುವಂಥ ರಾಜ್ಯ ಬಿಜೆಪಿ ನಾಯಕರ ಮೇಲೆ ಕೇಂದ್ರದ ಹಿರಿಯ ನಾಯಕರು ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳದಂತೆ ರಕ್ಷಣೆಯನ್ನು ನೀಡ್ತಾ ಇದ್ದಾರೆ. ಹೀಗಾಗಿ ಈ ಭಿನ್ನಮತೀಯರ ನಾಯಕರಲ್ಲಿ ಯಾವುದೇ ಭಯವಿಲ್ಲ ಮತ್ತು ತಮ್ಮ ಹುಚ್ಚಾಟವನ್ನು ಮುಂದುವರಿಸುತ್ತಿದ್ದಾರೆ ಅನ್ನುವಂತಹ ಮಾತುಗಳು ಈಗ ಗೊತ್ತಾಗ್ತಿದೆ. ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ನೀಡುತ್ತಿರುವಂತಹ ಕ್ಷಿಪ್ರ ಪ್ರತಿಕ್ರಿಯೆ ಇನ್ನಷ್ಟು ಕುತೂಹಲವನ್ನು ಕೂಡ ಹೆಚ್ಚಿಸ್ತಿದ್ರೆ, ಜಾರಕಿಹೊಳಿ ಅವರಂತಹ ನಾಯಕರು ಪಕ್ಷ ಮತ್ತು ಸಿದ್ಧಾಂತದೊಂದಿಗೆ ತೊಡಗಿಸಿಕೊಂಡಿರೋದು ಒಳ್ಳೆಯದು ಅಂತಲೂ ಕೂಡ ಹೇಳೋದ್ರ ಮೂಲಕ ಎಚ್ಚರಿಕೆಯಿಂದನೇ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆದರೆ ಇದು ಯಾವತ್ತೂ ಕೂಡ ಬೂದಿ ಮುಚ್ಚಿದ ಕೆಂಡ. ಮುಚ್ಚಿದ ಬಾಗಿಲುಗಳ ಹಿಂದೆ ಬಿಜೆಪಿಯ ಒಳಗಿನವರು ಕರಾಳ ಮತ್ತು ಕೆಟ್ಟ ನಿರೂಪಣೆಯನ್ನು ಬಹಿರಂಗಪಡಿಸುತ್ತಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಬಿಜೆಪಿ ಒಂದು ಶಿಸ್ತಿನ ಪಕ್ಷ ಮತ್ತು ಯಾರಾದರೂ ಈ ರೀತಿ ಪದೇ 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 ಪಕ್ಷದ ನಾಯಕತ್ವದ ವಿರುದ್ಧ ತಿರುಗಿ ಬೀಳ್ತಿರೋದನ್ನು ನೋಡಿದರೆ ಹೈಕಮಾಂಡ್ ಮಟ್ಟದಲ್ಲಿ ಇವರುಗಳಿಗೆ ಯಾರೂ ಕೂಡ ಈ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಿಲ್ವಾ ಅಥವಾ ಯಾರಾದರೂ ಶ್ರೀರಕ್ಷೆಯಾಗಿ ನಿಂತಿದ್ದಾರಾ ಅನ್ನುವಂಥ ದೊಡ್ಡ ಪ್ರಶ್ನೆ ಕಾಡೋದು ಸಹಜ. ದೆಹಲಿಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ರು ಕೂಡ ಸ್ಥಳೀಯ ಚುನಾವಣೆಯಲ್ಲಿ ಸ್ವಂತ ಬಲದಿಂದ ಗೆಲ್ಲೋದಕ್ಕೆ ಹರಸಾಹಸವನ್ನು ಪಡೆದಿರುವಂಥ ಹಿರಿಯ ವ್ಯಕ್ತಿಯೊಬ್ಬರು ಈ ಭಿನ್ನಮತೀಯರ ಬೆಂಬಲಕ್ಕೆ ನಿಂತಿದ್ದಾರೆ ಅನ್ನೋದು ಕೆಲವು ಬಿಜೆಪಿ ನಾಯಕರು ಹೇಳ್ತಿರುವಂಥ ಮಾತು. ಆ ನಾಯಕ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದ್ರು. ಈಗ ಕರ್ನಾಟಕದಲ್ಲಿ ಬಿಜೆಪಿಯ ಅನಿರೀಕ್ಷಿತ ಯಶಸ್ಸಿನಿಂದ ಹತಾಶರಾಗಿ ಅಶಾಂತಿಯನ್ನು ಹುಟ್ಟು ಹಾಕೋದಕ್ಕೆ ಅವರು ಪ್ರಭಾವವನ್ನು ಬಳಸ್ತಾ ಇದ್ದಾರೆ ಎನ್ನಲಾಗ್ತಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಯತ್ನಾಳ್ ತೆರೆಮರೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ರೆ, ವೈಯಕ್ತಿಕವಾಗಿ ವಿಜಯೇಂದ್ರ ಜೊತೆಗೆ ಯತ್ನಾಳ್ ಅವರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಆದರೆ ಅವರು ಯಡಿಯೂರಪ್ಪನವರ ಮಗ ಅನ್ನುವಂಥ ಕಾರಣಕ್ಕೆ ಈ ವೈರತ್ವವನ್ನು ಮುಂದುವರಿಸಿದ್ದಾರೆ ಅನ್ನೋದು ಪಕ್ಷದ ಒಳಗಿನ ಹೇಳಿಕೆ ಅಥವಾ ಒಳಗುಟ್ಟು. ದೆಹಲಿಯಲ್ಲಿರುವಂಥ ಈ ಮಹಾನ್ ನಾಯಕ M L C C T Ravi ಅವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡೋದಕ್ಕೆ ಬಯಸಿದ್ರು. ಆದರೆ ಅವರು ಅಂದುಕೊಂಡಂತೆ ಅದು ನಡೀಲಿಲ್ಲ. ಕಾರಣ, ಆ ಪಕ್ಷದಲ್ಲಿ ಅಶಾಂತಿ ಮೂಡಿಸಲು ಎಲ್ಲ ತಂತ್ರವನ್ನು ನಡೆಸ್ತಿದ್ದಾರೆ ಅನ್ನೋದು ಸ್ವತಃ ಅವರ ಮೂಲಗಳಿಂದ ಅಥವಾ ಅವರ ಬಲ್ಲ ಮೂಲಗಳಿಂದ ಹೇಳ್ತಿರುವಂತಹ ಸುದ್ದಿ ಅಥವಾ ಬರ್ತಿರುವಂತಹ ಸುದ್ದಿ. ವಿಜಯೇಂದ್ರ ಬಿಟ್ಟು ಬೇರೆ ಯಾರೇ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ರೂ ಕೂಡ ದೆಹಲಿಯ ಈ ಉನ್ನತ ನಾಯಕನನ್ನ ನಿಯಂತ್ರಿಸೋದು ಅವರಿಂದ ಸಾಧ್ಯವಾಗ್ತಾ ಇರಲಿಲ್ಲ. ಈ ಉನ್ನತ ನಾಯಕನಿಗೆ ಎಲ್ಲ ಹಂತಗಳಲ್ಲಿ ಅಸಮರ್ಥ ಅಥವಾ ನಿಷ್ಪರಿಣಾಮಕಾರಿ ಜನರು ಇರಬೇಕು ಅನ್ನುವಂತಹ ಬಯಕೆ ಇತ್ತು. ಎಲ್ಲ ಕೆಲಸಗಳಿಗೂ ಕೂಡ ತನ್ನನ್ನು ಸಂಪರ್ಕಿಸಿ ಅನುಮತಿಯನ್ನು ಪಡೆಯುವಂಥ ರಾಜ್ಯಾಧ್ಯಕ್ಷ ಇದ್ದರೆ ಪಕ್ಷದ ಮೇಲಿನ ಹಿಡಿತ ಏನಿದೆ ಅದು ಇನ್ನಷ್ಟು ಸುಲಭ ಆಗ್ತದೆ, ಜೊತೆಗೆ ನಿಯಂತ್ರಣ ಇನ್ನಷ್ಟು ಈಸಿಯಾಗಿ ಸಿಗ್ತದೆ ಅನ್ನೋದು ಆತನ ಲೆಕ್ಕಾಚಾರ. ಹೀಗಾಗಿ ಅಸಮಾಧಾನಿತ ನಾಯಕರಿಗೆ ಬೆಂಬಲವನ್ನು ನೀಡೋದ್ರ ಮೂಲಕ ಪಕ್ಷದ ಭಿನ್ನಮತವನ್ನು ಮತ್ತಷ್ಟು ಹೆಚ್ಚಿಸೋದು ಮತ್ತು ಸೃಷ್ಟಿಸೋದು. ಇದರ ಜೊತೆಗೆ ಈ ಮಹಾನಾಯಕ ಯಾರು ಅನ್ನೋದು ಪಕ್ಷದ ಒಳಗೆ ಎಲ್ರಿಗೂ ಕೂಡ ಗೊತ್ತಿರೋದ್ರಿಂದ ಎಲ್ಲರೂ ಕೂಡ ಮಾತನಾಡ್ತಿದ್ದಾರೆ. ಆದರೆ ಯಾರೂ ಕೂಡ ಅವರ ಹೆಸರನ್ನ ಹೇಳೋದಕ್ಕೆ ಧೈರ್ಯವನ್ನು ತೋರಿಸ್ತಿಲ್ಲ ಅನ್ನೋದು ವಾಸ್ತವ. ಆದರೆ ಆ ಹೆಸರು ಬೇರೆ ಯಾವುದಿಲ್ಲ, ಅದೇ ಸಂತೋಷ್. ಹೌದು, ಬಿ ಎಲ್ ಸಂತೋಷ್ ಅವರಿಗೆ ಈ ಹಿಂದೆಯಿಂದನೂ ಕೂಡ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನವರ ಕುಟುಂಬದ ಬಗ್ಗೆ ಒಂದು ಅಸಮಾಧಾನ ಇದೆ. ಯಾಕಂತ ಹೇಳಿದ್ರೆ ಯಾವುದಕ್ಕೂ ಕೂಡ ಇವರು ಬಿ ಎಲ್ ಸಂತೋಷ್ ಅವರ ಮೇಲೆ ಡಿಪೆಂಡ್ ಆಗಿನೇ ಇಲ್ಲ. ಏನೇ ಇದ್ರೂ ಕೂಡ ಅಮಿತ್ ಶಾ, ಮೋದಿ ಅಂತಾರೆ. ಹೀಗಾಗಿ ಈ ಅಸಮಾಧಾನ ಇವರಿಗಿದೆ. ಇನ್ನು ಸಂತೋಷ್ ಒಳ್ಳೆ ಸಂಘಟನೆಗಾರ, ಎರಡನೇ ಮಾತೇ ಇಲ್ಲ. ಆದರೆ ರಾಜಕೀಯದಲ್ಲಿ ಚುನಾವಣೆಯ ಅಖಾಡಕ್ಕೆ ಹೋಗಿ ಗೆಲ್ಲಿಸಿಕೊಂಡು ಕ್ಷೇತ್ರಗಳನ್ನು ಪಡೆದುಕೊಂಡು ಬರುವಂತಹ ಚಾಕಚಕ್ಯತೆ ಈ ಸಂತೋಷ್ ಬಳಿ ಇಲ್ಲ. ಜೊತೆಗೆ ಸಂತೋಷ್ ಅವರು ಎಷ್ಟು ಎಂತಹ ಸಂಘಟನೆಯನ್ನೇ ಮಾಡಿದರೂ ಕೂಡ ಈ ಕೆಳಮಟ್ಟದಲ್ಲಿ ಕೆಳಮಟ್ಟದಲ್ಲಿ ಕಾರ್ಯಕರ್ತರನ್ನು ಒಗ್ಗೂಡಿಸುವಂತಹ ಧೈರ್ಯ ಇರುವಂಥದ್ದು, ತಾಕತ್ತಿರುವಂಥದ್ದು ಅದು ಯಡಿಯೂರಪ್ಪನವರಿಗೆ. ಹೀಗಾಗಿನೇ ಯಡಿಯೂರಪ್ಪನವರನ್ನ ಎದುರು ಹಾಕೊಂಡು ಇವರು ಹೋಗೋಕೆ ಅಸಾಧ್ಯ. ಈಗಾಗಲೇ ಸಂತೋಷ್ ಒಂದು ಟೀಮನ್ನು ಮಾಡ್ಕೊಂಡಿದ್ದಾರೆ. ಆ ಟೀಮ್ನಲ್ಲಿ ತುಂಬ ಆಕ್ಟಿವ್ ಆಗಿಯೂ ಕೂಡ ಇದ್ದಾರೆ. ಹಾಗಾದ್ರೆ ಇದೆಲ್ಲದಕ್ಕೂ ಕೂಡ ಅಂತ್ಯ ಹೇಗೆ? ಇದೆಲ್ಲದೂ ಕೂಡ ಯಾವಾಗ ಮುಗಿಯೋದು? ಇದೆಲ್ಲವೂ ಕೂಡ ತಾರ್ಕಿಕವಾಗಿ ಯಾವತ್ತಾದ್ರೂ ಅಂತ್ಯ ಕಾಣ್ಬೋದಾ ಅಂತೇಳಿ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲ. ರಾಜಕೀಯದಲ್ಲಿ ಇವೆಲ್ಲದೂ ಕೂಡ ಕಾಮನ್. ಪ್ರತಿಯೊಬ್ಬರು ಕೂಡ ಇನ್ನೊಬ್ರು ಬೆಳೆಯೋದನ್ನ ಸಹಿಸೋದಿಲ್ಲ. ಇಲ್ಲೂ ಕೂಡ ಹಾಗೆ ಆಗ್ತಿದೆ. ಬಿ ಎಲ್ ಸಂತೋಷ್ಗೆ ಬೇರೆಯದ್ದೇ ಆದಂತಹ ಒಂದಷ್ಟು ಲೆಕ್ಕಾಚಾರಗಳಿದ್ದಾವೆ. ಬಿ ಎಲ್ ಸಂತೋಷ್ಗೆ ಅವರದ್ದೇ ಆದಂತಹ ಒಂದಷ್ಟು ಬಣಗಳಿದ್ದಾವೆ. ಅವರ ಜೊತೆಗೆ ಆತ್ಮೀಯವಾಗಿರುವಂತಹ ಒಂದಷ್ಟು ಜನ ನಾಯಕರಿದ್ದಾರೆ. ಅವರನ್ನ ಬೆಳೆಸಬೇಕು, ಅವರಿಗೆ ರಾಜಕೀಯದಲ್ಲಿ ಒಂದಷ್ಟು ಭವಿಷ್ಯವನ್ನು ರೂಪಿಸಬೇಕು ಅನ್ನುವಂತಹ ನಿರೀಕ್ಷೆ ಸಹಜವಾಗಿಯೇ ಇದೆ. ಹಾಗೆ ನೋಡಿದ್ರೆ ಬಿ ಎಲ್ ಸಂತೋಷ್ ಒಳ್ಳೆ king maker, not a king. ಹೀಗಾಗಿನೇ ಬಿ ಎಲ್ ಸಂತೋಷ್ ಈ ಕಿಂಗ್ ಮೇಕರ್ ಆಗೋದಕ್ಕೆ ಈಗ ಸತತ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅನ್ನೋದು ಕೆಲವು ಬಿಜೆಪಿಗರ ಒಂದು ಅಭಿಪ್ರಾಯ ಅಂತಾನೆ ಹೇಳ್ಬೋದು. ಒಟ್ಟಾರೆ ಇಲ್ಲಿ ವಿಜಯೇಂದ್ರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸ್ತಿರುವಂತಹ ಒಂದಷ್ಟು ಜನ ನಾಯಕರಿಗೆ ಈ ನಾಯಕನ ಬೆಂಬಲ ಇರೋದಂತೂ ಕಟು ವಾಸ್ತವ ಅನ್ನೋದು ಬಿಜೆಪಿ ವಲಯದಲ್ಲಿ ಆಗ್ತಿರುವಂಥ ಚರ್ಚೆ. ಬಟ್ ಇದು ಬಿಜೆಪಿಗೆ ಎಷ್ಟರ ಮಟ್ಟಿಗೆ ನಷ್ಟ ಆಗಬಹುದು, ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗ್ಬಹುದು ಅನ್ನೋದನ್ನ ಯಾರೂ ಕೂಡ ಕಲ್ಪನೆಯನ್ನು ಕೂಡ ಮಾಡಿಕೊಳ್ತಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೇಬೇಕು. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ? ಈ ಮೂವರು ನಾಯಕರು ಪ್ರಮುಖವಾಗಿ ಸೇರ್ಕೊಂಡು ಬಿಜೆಪಿಯ ವಾತಾವರಣವನ್ನೇ ಕಲುಷಿತ ಮಾಡ್ತಿದ್ದಾರೆ ಅಂತ ಹೇಳಿ ನಿಮ್ಗೆ ಅನಿಸ್ತಿದ್ಯಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.